Audio Jungle.
ನರ ಜನ್ಮದಿಂದಿಹದೊಳು ಮಿಗಿಲುಂಟೆ ಅಂದ್ರೆ ಇದರಂಥ ಶ್ರೇಷ್ಠವಾದ ಜನ್ಮನೇ ಯಾವುದಿಲ್ಲ. ಅದಕ್ಕೆ ಈ ಜನ್ಮವನ್ನು ಸ್ವಾರ್ಥಕ್ಕೆ ಮಾಡ್ಕೋಬೇಕಾದ್ರೆ ಏನು ಮಾಡ್ಬೇಕಂದ್ರೆ ನಾವು ಸತ್ಸಂಗವನ್ನು ಮಾಡ್ಬೇಕ್ರಿ, ಸದ್ಗುರುವಿಗೆ ಶರಣ ಹೋಗ್ಬೇಕು. ಹೋದಾಗ ಅವ ಹೇಳ್ತಾನ, ನೀನು ಏನಪ್ಪ ಅಂದ್ರೆ ನೀ ಮೊದಲ ಮನುಷ್ಯ ಆಗಿಪ್ಪ ಅಂತ ಹೇಳ್ತಾನೆ ರೀ ಅವ. ಮೊದಲು ಮನುಷ್ಯ ಆಗಿ ನೀನು ಮನುಷ್ಯ ಆಗಿಂದ ಏನಾಗ ಬರ್ತೈತಿ? ದೇವ ಮಾನವ ಆಗಿ ಬರ್ತೈತಿ, ದೇವ ಮನುಷ್ಯನಾಗಿ ಬರ್ತೈತಿ. ದೇವ ಮನುಷ್ಯನಾಗಿಂದ ಮತ್ತು ದೇವಾತೀತ ನೀನಕ್ಕಿಪ್ಪ ಮನುಷ್ಯ ಅಕ್ಕಿ ಅಂತ ಹೇಳ್ತಾರೆ ಅವರು. ಮಹಾತ್ಮರು ಒಂದು ಕಡೆ ವಿವರಿಸ್ತಾರೆ ರೀ, ವೃತ್ತಿಗಳದಾವು ಅಂತ ಹೇಳ್ತಾರೆ ಅವರು. ಮನುಷ್ಯನಲ್ಲಿ ವೃತ್ತಿಗಳದಾವು. ಒಬ್ರು ದೇವ ವೃತ್ತಿ, ಇನ್ನೊಬ್ರು ಮನುಷ್ಯ ವೃತ್ತಿ, ಇನ್ನೊಬ್ರು ಪಿಶಾಚಿ ವೃತ್ತಿ, ಇನ್ನೊಬ್ರು ಪಶು ವೃತ್ತಿ. ಹಿಂಗೆ ವೃತ್ತಿಗಳದಾವು. ಅವ್ರು ನೀನು ಮೊದಲೇನಾಗಬೇಕಾಗೈತಿ? ಮಾನವ ವೃತ್ತಿಗೆ ಬರ್ಬೇಕಾಗೈತಿ. ನಾನು ಬದುಕಬೇಕು, ಇನ್ನುಳಿದ ಜೀವಿಗಳು ಬದುಕಲು ಬಿಡಬೇಕು. ಅಂದ್ರೆ ಇದು ಏನಾತ್ರೆ ಮನುಷ್ಯ ವೃತ್ತಿ ಆತ್ರಿ ಇದು. ನಾನು ಬದುಕಬೇಕು, ನನ್ನಂಗೆ ಇವರೆಲ್ಲರೂ ಬದುಕಬೇಕು ಅಂತ ತಿಳ್ಕೊಂಡ್ರೆ ಇದು ಮನುಷ್ಯ ವೃತ್ತಿ. ಇದನ್ನು ದಾಟಿಂದ ಮತ್ತೆ ದೇವವೃತ್ತಿ ಅಂತ ಬರ್ತೈತ್ರಿ ಅದು. ನಂದೇನಾರ ಇರ್ಲಿಪ್ಪ, ಅದೇ ನಂದು ಹಳೆ ಹೋಲಿ, ನಂದು ಏನಾರ ಅಲ್ಲಿ ಅವನು ಮಾತ್ರ ಕರೆಕ್ಟ್ ಅಲ್ಲಿ, ಅವನ ವ್ಯವಹಾರ ಕರೆಕ್ಟ್ ನಡೀಲಿ, ನನ್ನ ವ್ಯವಹಾರ ಏನತ್ತಲ್ಲ ಹೋಲದು ಇವತ್ತು ಬೇಡ, ಅವನ ವ್ಯವಹಾರ ನಡೀಲಿ ಅಂತ ಯಾವ ಅಂತಾನ ಅವನ ದೇವ ಮಾನವ, ಅವನ ದೇವ ವೃತ್ತಿ. ಮತ್ತು ಇನ್ನೊಂದು ವೃತ್ತಿ ಬರ್ತೈತ್ರಿ, ದೇವಾತೀತ ವೃತ್ತಿ ಬರ್ತೈತಿ. ಅವ ಏನು ಮಾಡ್ತಾನಂದ್ರೆ ಎಲ್ಲ ಸುಳ್ಳಿದು, ಇದು ಏನತ್ತಲ್ಲ ತೋರಾಣ ತೋರಿಕೆಲ್ಲ ಯಾವ ಸುಳ್ಳತ್ತಂತೇಳಿ ಅವ ಏನು ಮಾಡ್ತಾನ್ರಿ, ಸುಮ್ಮನೆ ತನ್ನೊಳಗೆ ಕುಂತು ಬಿಡ್ತಾನ್ರಿ ಅವ. ಯಾರ ಬಂದವ್ರಿಗೆ ಅಷ್ಟು ಕಣ್ ತೆಗೆದ ಕ್ಯಾಸ ಇದೆಲ್ಲ ಸುಳ್ಳತ್ತಪ್ಪ, ಇದೆಲ್ಲ ಮಿಥ್ಯೈತಿ, ನೀ ಮಾತ್ರ ಸತ್ಯದಿ, ಸತ್ಯ ವಸ್ತು ಅಂತ ತಿಳ್ಕೊಂಬಿಡು, ಮುಕ್ತಕ್ಕಿ ನೀನು ಅಂತ ಹೇಳ್ತಾನೆ. ಇಲ್ರಿ ಅಪ್ಪ, ನನಗೆ ಬಿಡುವುದು ಕಷ್ಟ, ಹೆಂಡತಿ ಮಕ್ಕಳು ಅಣ್ಣತಮ್ಮರು ಅಕ್ಕ ತಂಗಿಯರ್ದಾರ, ಈ ಕಷ್ಟ ಬಿಡೋಲ್ದು, ಇದನ್ನ ಹೆಂಗೆ ಬಿಡಿಸ್ಬೇಡಿ ಅಂತ ನಿಮ್ಮಂತೆ ಬಂದಿನಿ. ಏ ಅದು ನಿನಗಿಲ್ಲ ಇಲ್ಲ ಹೋದೆ ಕನಸಿನ್ಯಾಗ ನಿನಗೆ ಎಲ್ಲರೂ ಇರ್ತಾರೆ ಅಲ್ಲಿ. ಅಲ್ಲಿ ಹೆಂಡತಿ ಮಕ್ಕಳು ಗಂಡ ಅಣ್ಣತಮ್ಮರು ಅಕ್ಕಂಗ್ಯಾರು ಬೀಜರು ಅಳಿಯಾಗಳು ಎಲ್ಲರೂ ಇರ್ತಾರೆ ಕನಸಿನೊಳಗೆ. ಹುಲಿ ಕರಡಿ ಏನು ಇರ್ತೈತಿ ಎಲ್ಲ ಇರ್ತೈತೆ ಅಲ್ಲಿ ಕನಸಿನೊಳಗೆ. ಕನಸಿನೊಳಗಿಂದ ಏನಾರ ನಿನಗೆ ಎಚ್ಚರ ಆದ ಕೂಡ ಅದು ಬಾಧಾ ಆಗತ್ತನಪ್ಪ ಅಂತ ಕೇಳ್ತಾರೆ ಗುರುಗಳು. ಬಾಧಾ ಆಗತ್ತಂದ್ರೆ ಅದು ಅಲ್ಲಿ ಏನೋ ನಡೆದೈತಿ, ಇಲ್ಲ ಅಲ್ಲಿ ವ್ಯವಹಾರ ನಡೆದೈತಿ, ಆ ವ್ಯವಹಾರ ನಿನಗೆ ಏನು ಬಾಧಾ ಕೊಡುದಿಲ್ಲಲ್ಲ, ಹಂಗೆ ಈ ವ್ಯವಹಾರ ಐತಿ ಅಂತ ಹೇಳ್ತಾರೆ ಅವ್ರ ಮಹಾತ್ಮರು. ಅದಕ್ಕೆ ಇದು ಶ್ರೇಷ್ಠ ಐತಿ, ನರಜನ್ಮ ತಿಳ್ಕೊಳಕ್ ಬರ್ತಂತ ಶ್ರೇಷ್ಠ ಐತಿ ಇದು. ಪಶು ಪಕ್ಷಿಗಳಿಗೆ ಇದು ಬರುದಿಲ್ಲ, ಪಶು ಪಕ್ಷಿಗಳಿಗೆ ಗೊತ್ತಾಗುದಿಲ್ಲ, ಏನು ಮಾಡ್ಬೇಕು ಏನು ಬಿಡೋದು ಅಂತ ಗೊತ್ತಾಗುದಿಲ್ಲ. ಯಾರು ನಾವು ಕೆಟ್ಟ ನಾವು ಹೋಗಿ ಅಲ್ಲಿ ಗಿಡಕ್ಕೆ ಕೆಡ್ತೇವ್ರಿ ಅದನ್ನ, ಅಲ್ಲಿ ಬಿಸಿಲಿದ್ರು ಅಲ್ಲೇ ನಿಂದಿರ್ಬೇಕು, ಮಳೆ ಬಂದ್ರು ಅಲ್ಲೇ ನಿಂದಿರ್ಬೇಕು, ಅಲ್ಲಿ ಒಂದೆರಡು ಸಿಕ್ಕಾಡ್ ಬಂದು ಕೆಡಿದ್ರು ಅಲ್ಲೇ ಕೆಡಿಸ್ಬೇಕು. ಅದಕ್ಕೆ ಏನು ಮಾಡಕ್ಕೆ ಬರುದಿಲ್ಲ.
ಏನು ಮಾಡೋಕೆ ಬರೋದಿಲ್ಲ ಅದಕ್ಕೆ. ಯಾಕೆ? ಆ ಚರ್ಮವನ್ನು ಮಾಡೈತಿ, ಪಶುವಿನ ಚರ್ಮವನ್ನು ಮಾಡೈತಿ ಅಂತೇಳಿ ಪಶುವಾಗಿ ಹುಟ್ಟೈತಿ. ನಾವೇನು ಮಾಡೇವಂದ್ರೆ ಮನುಷ್ಯ ಚರ್ಮವನ್ನು ಮಾಡೇವು ನಾವು. ಅದಕ್ಕೆ ನಾವೆಲ್ಲರೂ ಮನುಷ್ಯರಾಗಿ ಬಂದೇವಿ. ಮತ್ತು ಇದ್ರಾಗ ದೇವ ಮಾನವ್ರದಾರ, ಅವ್ರು ಏನು ಮಾಡ್ಯಾರ ಅಂದ್ರೆ ಇನ್ನೊಬ್ರದ್ದು ಒಳ್ಳೇದಾಗ್ಲಿಪ್ಪ, ನಂದು ಕೆಡಲಿ, ಅವ್ರು ನಡೀಲಿ, ನನ್ನ ಮಗಳ ಲಗ್ನತಿ, ಅವ್ರ ಮಗಳ ಲಗ್ನತಿ, ಏ ಅವ್ರ ಮಗಳ ಲಗ್ನನ ಮೊದಲಾಲಿ, ಅವ್ರು ನಮ್ಮಂತ ರೊಕ್ಕ ಐತಿ ಇಷ್ಟು ಅದನ್ನ ಕೊಟ್ಟು ಅವ್ರ ಲಗ್ನ ಮಾಡ್ಬಿಡು ಅಂತೇಳಿ ಲಗ್ನ ಮಾಡ್ಬಿಡ್ತಾರ್ರಿ ಅವ್ರು. ಯಾಕಂದ್ರೆ ಅವ್ರ ದೇವ್ರ ವೃತ್ತಿಯವ್ರು, ಅವ್ರದ್ದು ನಡೀಲಿಪ್ಪ ಅಂತನ್ನವ್ರ ದೇವ್ರ ವೃತ್ತಿಯವ್ರು. ಇನ್ನು ದೇವಾತೀತ ವೃತ್ತಿಯವ್ರು ಅಂತಾರ ಏನು ನೋಡೋದೇನಿಲ್ರಿ, ತಾವೇ ಏಕಾಚಾರ ಹಾಕಿ ಕುಂತು ಬಿಡ್ತಾರೆ. ಆ ವೃತ್ತಿ ಒಳಗೆ ಬಂದ ಹೊತ್ನ್ಯಾಗ ಆ ಎಲ್ಲ ವಿಚಾರ ಮಾಡಿ ಕ್ಯಾಸ್ರಿ ದೇವರ ವೃತ್ತಿಯವ್ರು ಬಂದಿಂದ ದೇವಾತೀತ ವೃತ್ತಿಯವ್ರು ಏನಂತಾರೆ ಅಂದ್ರೆ, ಇದು ಎಲ್ಲ ಕನಸೈತಪ್ಪ, ನಿನ್ನೊಳಗೆ ಅದು ಸುಖ ಐತಿ, ಹೆಂಗೆ ನೀ ಅಲ್ಲಿ ಕನಸಿನೊಳಗೆ ಎಲ್ಲ ವ್ಯವಹಾರವನ್ನು ಮಾಡಿದ್ದಲ್ಲ, ಈ ಎಚ್ಚರಿಕೆ ವ್ಯವಹಾರನು ಹೆಂಗೈತಿ. ಅವ ಬಂದು ಕೇಳಿರ್ತಾನೆ ರೀ, ಅಲ್ರಿ ನನಗೆ ಇಲ್ಲಿ ಹೆಂಡ್ರು ಮಕ್ಕಳು ಗಂಡು ಹಿಂಗೆಲ್ಲ ಅದಾರ, ಮತ್ತು ಇದನ್ನ ಹೆಂಗಲ್ಲಿ ಹೆಂಗೆ ಬಿಡಲಿ, ಎಲ್ಲಿ ಬಿಡಲಿ ಇದನ್ನ ಅಂತ ಕೇಳ್ತಾರೆ. ಎಲ್ಲಿ ಬಿಡಬೇಡ ನೀನು, ನಿದ್ದೆ ಮಾಡೋ ಮುಂದೆ ಎಲ್ಲಿ ಬಿಟ್ಟಿ ನೀನು, ನಿನ್ನ ಹೆಂಡತಿಯನ್ನು ಎಲ್ಲಿ ಬಿಟ್ಟಿ, ನಿನ್ನ ಮಕ್ಕಳನ್ನ ಎಲ್ಲಿ ಬಿಟ್ಟಿ, ನಿನ್ನ ಮನೆ ಎಲ್ಲಿ ಬಿಟ್ಟಿ, ನಿನ್ನ ಬೆಳ್ಳಿ ಬಂಗಾರ ಎಲ್ಲಿ ಬಿಟ್ಟಿ, ನಿಂದೆಲ್ಲ ಏನೈತಲ್ಲ ಅದನ್ನೆಲ್ಲ ಎಲ್ಲಿ ಬಿಟ್ಟಿ ನೀನು, ಎಲ್ಲಿ ಬಿಟ್ಟಿ? ಮನುಷ್ಯನೊಳಗೆ ಬಿಟ್ಟಿ, ಮರೆತು ಬಿಟ್ಟಿ. ಮರುವಿರುತನ ಆರಾಮ ಐತದೆ, ಅದನ್ನ ಅರಿಬೇಕಾಗೈತಿ. ಹೆಂಗ್ ಅರಿಬೇಕು? ಮಾತು ಹೇಳ್ತಾರೆ, ಅದನ್ನ ಹೆಂಗೆ ಮರೆತು ಬಿಟ್ಟಲ್ಲ ಆರಾಮ ಆತಲ್ಲ, ಹಂಗೆ ಎಚ್ಚರಿಕೆ ಒಳಗೆ ನೀ ಏನ್ ಮಾಡ, ಇದನ್ನೆಲ್ಲ ಅರ್ಥ ಬಿಡು ನೀ ಅಂತ ಹೇಳ್ತಾರೆ ಅವ್ರು. ಇದನ್ನೆಲ್ಲವನ್ನ ಅರ್ಥ ಬಿಡು ನೀನು, ಅರ್ಕೊಂತ ಇರು ನೀನು, ಸಾಕ್ಷಿ ಭಾವದಿಂದ ಇದನ್ನ ನೋಡು ಅಂತ ಹೇಳ್ತಾರೆ ಅವ್ರು. ನಾವೇನ್ ಮಾಡ್ತೇವ್ರಿ, ನಾವು ಅದ್ರ ಒಳಗೆ ಹಾಕಿ ನೋಡ್ತೇವಿ. ಈಗ ನಾಟಕ ಆಡ್ತಿರ್ತಾರೆ, ನಾಟಕದೊಳಗೆ ಹೀರೋಯಿನಿ ಮತ್ತೆ ಹೀರೋ ಪಾತ್ರ ಮಾಡ್ತಿರ್ತಾನೆ, ಅಲ್ಲೊಬ್ಬ ವಿಲನ್ ಬರ್ತಾನೆ, ವಿಲನ್ ಬಂದ ಕೂಡಲೇ ಅದೆಲ್ಲ ವ್ಯವಹಾರ ಹಿಡಿತೈತ್ರಿ, ಅಲ್ಲಿ ಬಡ್ದಾಡ್ತಾರ, ಅದು ಇದಾಕತಿ. ಅವ್ನು ನಿಂತು ನೋಡವಂದ್ರೆ ಇದನ್ನ ಮಾಡ್ತಾನನ್ರಿ, ಏ ಅಲ್ಲಿ ವಿಲನ್ ಬಂದು ನಾವು ನಾಲ್ಕು ಮಂದಿ ಬಡಗಿತ್ತು ನೋಡೋ ವಿಲನ್ ಅದನ್ನು ಅಂತ ಹೋಗ್ತಾರನ್ರಿ ಇವರೆಲ್ಲರೂ. ಇಲ್ಲ, ನೋಡ್ತಿರ್ತಾರೆ ಅದನ್ನ. ಇದು ಒಂದೇನು ನಾಟಕ, ಇದು ಒಂದು ಪಿಕ್ಚರ್ ಅಂತ ನೋಡ್ತಿರ್ತೇವೆ, ಸುಳ್ಳು ಅಂತ ನೋಡ್ತಿರ್ತೇವ್ರಿ ಅದನ್ನ. ಅದನ್ನ ನಾವೇನ್ ಮಾಡ್ತೇವೆ, ಈ ನಿಜ ಜೀವನದೊಳಗೆ ಹೇಳ್ತಾರೆ ಮಾತು ನೋಡಿ, ಇದನ್ನ ಸುಳ್ಳು ಅಂತ ನೋಡಪ್ಪ ನಿನ್ನ ಅಂತ ಹೇಳ್ತಾರೆ. ಇದ್ರ ಒಳಗೆ ಹೊಕ್ಕಿ ನೋಡಕ್ಕೆ ಬೇಡ, ಹೊಕ್ಕಿ ನೋಡಿದ ಕೇಳಿದ್ರೆ ನಾವು ನಾಟಕ ಆಡಿಸೋ ಬಿಡುದಿಲ್ರಿ. ನಾವು ವಿಲನ್ ಬಣ್ಣ ತಡಿ ಅಂತೇಳಿ ಚಾಡ್ತನ ಹೀರೋಯಿನ್ ಅಂತೇಳಿ ನಾವೊಂದು ನಾಲ್ಕೈದು ಮಂದಿ ಹಿರಿಯರು ಇರ್ತಾರಲ್ರಿ, ಬಡಗಿ ತೊಗೊಂಡು ಹೋಗಾಕ ಹೋಗ್ತಾರೆ. ಯಾಕೆ ಕರೆ ಅಂದ್ರೆ ಸುಳ್ಳು ಅಂದ್ರೆ ಸುಳ್ಳು ಅಂತ ನೋಡ್ತಿರ್ತಾರ್ರಿ. ಕರೆ ಅಂದ್ರೆ ಹಿಂಗೆ ಮಾಡ್ತಾರ, ಸುಳ್ಳು ಆತಂದ್ರೆ ಏ ಅದು ಸುಳ್ಳು ಬಿಡಪ್ಪ, ಅದು ನಾಟಕ ಮಾಡತ್ತಾರ, ನಾಟಕ ಮುಗಿದಿಂದ ಅದೆಲ್ಲ ಏನಿರ್ತೈತಿ ಬರೋಬ್ಬರಿನೇ ಇರ್ತದೆ ಅಂತೇಳಿ. ಹಂಗೆ ನಮ್ಮ ನಿಜ ಜೀವನದೊಳಗೆ ನಾಟಕ ನಡೀತಿರ್ತೈತ್ರಿ ಅದು. ಆ ನಾಟಕ ನಡೆಯುವಂಥದ್ದು ಏನು ಮಾಡ್ಬೇಕು, ನಾವು ಸುಳ್ಳು ಅಂತ ತಿಳ್ಕೊಬೇಕು, ಅದ್ರೊಳಗೆ ಬೆರಿಬಾರ್ದು. ವಿನೋದಕ್ಕಾಗಿ ಅದನ್ನು ನಾವೇನು ಮಾಡ್ಬೇಕಾಗೈತಿ, ಮಾಡ್ಬೇಕಾಗೈತಿ. ಏನೋ ಮಾಡ್ರಿ, ನಾವು ಯಾವುದೋ ವ್ಯವಹಾರವನ್ನು ಮಾಡ್ರಿ, ವಿನೋದಕ್ಕಾಗಿ ಮಾಡ್ರಿ ನೀವು ಅಂತ ಹೇಳ್ತಾರೆ ಅವ್ರು. ನಾವು ಈ ಪ್ರಪಂಚವನ್ನು, ಈ ವ್ಯವಹಾರವನ್ನು ಹೆಂಗೆ ನೋಡ್ಬೇಕಾಗೈತಂದ್ರೆ ಕನಸಿನ ಥರ ನೋಡ್ಬೇಕಾಗೈತ್ರಿ ಇದನ್ನು. ಮತ್ತು ವಿನೋದ ಪಾಯದ ಅಂತ ನೋಡ್ಬೇಕಾಗೈತಿ. ವಿನೋದ ಅಂತ ನೋಡಿದ್ವಿ ಅಂದ್ರೆ ನಮಗೇನಾಗೈತಿ, ದುಃಖ ಅನಿಸೋದಿಲ್ಲ. ಅದಕ್ಕೆ ಮಾತು ಹೇಳ್ತಾರ, ನೀ ಇದನ್ನೇನು ತಿಳ್ಕೊಂಡು ನೋಡಪ್ಪ, ಇದೇನು ಕರೆ ಅಂತ ತಿಳ್ಕೊಂಡಿಲ್ಲ, ಇದನ್ನು ಸುಳ್ಳು ಮಾಡಿಬಿಡು ನೀ ಅಂತ ಹೇಳ್ತಾರೆ ಅವರು. ಸುಳ್ಳು ಮಾಡಿ ಕ್ಯಾಸ್ ಕೂತ್ನಾರ್ರಿ, ಅವನು ಏನಾಗ್ತಾನೆ, ದೇವಾತೀತ ವೃತ್ತಿಯನ್ನು ಹೊಂದಾಕೆ ಬರ್ತತಿ ಅಂತ ಹೇಳ್ತಾರೆ ರೀ ಮಹಾತ್ಮರು. ದೇವನ ಯಾಕೆ ಬರ್ತತಿ, ದೇವಾತೀತ ಯಾಕೆ ಬರ್ತತಿ? ಅದಕ್ಕೆ ಇಂಥ ವಿಚಾರಗಳನ್ನು ನನಗಿಲ್ಲಿ ಹೇಳಿ ಅಂತ ಹೇಳಿದಂಥ ಎಲ್ಲ ಹಿರಿಯರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.